ರಾಜಧಾನಿಯಲ್ಲಿ ರೇಷನ್ ಅಂಗಡಿಯಲ್ಲಿ ಪಡಿತರ ಖಾಲಿ. Shivamoggaದಲ್ಲಿ ಅನ್ನಭಾಗ್ಯ ಯೋಜನೆಗೆ ಖದೀಮರ ಕನ್ನ ಹಾಕಿದ್ದಾರೆ. ರೇಷನ್ ಅಂಗಡಿ ತಲುಪುವ ಮೊದಲೇ ಪಡಿತರ ಅಕ್ಕಿ ಕಳ್ಳತನ ಆಗಿದೆ. Shivamoggaದಲ್ಲಿ ಅನ್ನಭಾಗ್ಯ ಯೋಜನೆಗೆ ಖದೀಮರು ಕನ್ನ ಹಾಕಿದ್ದಾರೆ. ರೇಷನ್ ಅಂಗಡಿ ತಲುಪುವ ಮೊದಲೇ ಪಡಿತರ ಅಕ್ಕಿಯೇ ಕಳ್ಳತನ ಆಗಿದೆ. ಅನ್ನಭಾಗ್ಯದ ಅಕ್ಕಿಗೆ ಪಡಿತರ ಅಂಗಡಿ ಮಾಲೀಕನಿಂದಲೇ ಕನ್ನ ಬಿದ್ದಿದೆ. ಆಹಾರ ಇಲಾಖೆಗೆ ಲಾರಿಯಿಂದಲೇ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ರಸ್ತೆ ಪಕ್ಕದಲ್ಲಿ ಲಾರಿ ನಿಲ್ಲಿಸಿ ಅಕ್ಕಿ ಮೂಟೆಯನ್ನ ಸ್ಥಳಾಂತರ ಮಾಡ್ತಾ ಇರುವ ದೃಶ್ಯ ಇದು. ಗಾಜನೂರು ರಸ್ತೆಯ ಹೊನ್ನಾಪುರ ಬಳಿ ಅನ್ನಭಾಗ್ಯ ಅಕ್ಕಿಯನ್ನ ಶಿಫ್ಟ್ ಮಾಡಲಾಗಿದೆ. ಪಡಿತರ ಅಕ್ಕಿ ತರೋ ಲಾರಿಯಿಂದ ಅಕ್ಕಿ ಮೂಟೆಗಳನ್ನ ಶಿಫ್ಟ್ ಮಾಡಿದ್ದಾರೆ. ಸ್ಥಳೀಯ ಯುವಕರಿಂದ ಅನ್ನಭಾಗ್ಯಕ್ಕೆ ಶಿಫ್ಟ್ ವಿಡಿಯೋ ವೈರಲ್ ಆಗಿದೆ. ಅನ್ನಭಾಗ್ಯಕ್ಕೆ ಕನ್ನ, ಮತ್ತೊಂದೆಡೆ ಅಕ್ಕಿಗಾಗಿ ನೂಕು ನುಗ್ಗಲು. ಬೆಂಗಳೂರಿನ ಅಬ್ಬಿಗೆರೆಯಲ್ಲಿ ಪಡಿತರ ಪಡೆಯೋದಕ್ಕೆ ಹೈಡ್ರಾಮಾ ನಡೀತು. ಅಕ್ಕಿ ಟೋಕನ್ ಪಡೆಯೋದಕ್ಕೆ ನೂರಾರು ಜನ ಮುಗಿ ಬೀಳುತ್ತಾರೆ. ಟೋಕನ್ ನೀಡಲಾಗದೆ ಜನರ ಮೇಲೆ ಮಾಲೀಕ ಎಸೆದಿದ್ದಾನೆ. ನ್ಯಾಯಬೆಲೆ ಅಂಗಡಿ ಮಾಲೀಕನ ವಿರುದ್ಧ ಗ್ರಾಹಕರು ಸಿಡಿದೆದ್ದಿದ್ದಾರೆ. ಅಕ್ಕಿಗೆ ಕಿಲೋಮೀಟರ್ ಗಟ್ಲೆ ಗ್ರಾಹಕರು ಕ್ಯೂ ನಿಂತಿದ್ರು. ಒಂದ್ ಕಡೆ ಪರಿಸ್ಥಿತಿ ಹೀಗಿದ್ರೆ ಮತ್ತೊಂದು ಕಡೆ ಅಕ್ಕಿ ಕನ್ನ ಹಾಕ್ತಾ ಇದ್ದ. ಅನ್ನಭಾಗ್ಯ ಅಕ್ಕಿ ಯಾರಿಗೆ ಸಿಗಬೇಕೋ ಅವ್ರಿಗೆ ಸಿಗ್ತಾ ಇಲ್ಲ. ಪರದಾಡ್ತಾ ಇದ್ದಾರೆ ಅಕ್ಕಿಗೋಸ್ಕರ ನೂಕು ನುಗ್ಗಲು. ಬೆಂಗಳೂರಿನ ಅಬ್ಬಿಗೆರೆಯ ದೃಶ್ಯ ನೋಡ್ತಾ ಇದ್ರಿ. ಮತ್ತೊಂದು ಕಡೆ ಪಡಿತರ ಅಕ್ಕಿಯೇ ಕಳ್ಳತನವಾಗ್ತಾ ಇದೆ ಶಿವಮೊಗ್ಗದಲ್ಲಿ. ಬೆಂಗಳೂರಿನ ಅಬ್ಬಿಗೆರೆಯಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಪಡೆಯೋದಕ್ಕೆ ಜನರ ನೂಕು ನುಗ್ಗಲು ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಟೋಕನ್ ಕೊಡೋದಕ್ಕಾಗದೆ ಅದನ್ನ ಜನರ ಮೇಲೆ ಎಸ್ತಿದ್ದಾನೆ ಮಾಲೀಕ. ಜನ ಸಿಟ್ಟಾದ್ರು ಇದಕ್ಕೆ. ಒಂದ್ ಕಡೆ ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅನ್ನಭಾಗ್ಯ ಅಕ್ಕಿಯನ್ನ ಪಡೆಯೋದಕ್ಕಾಗಿ ಜನರ ನೂಕು ನುಗ್ಗಲು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.